ನನ್ನ ಹೆಸರು ಕುಮಾರ್ ಅಂತ. ಸುಮಾರು ಒಂದು ಐದು ವರ್ಷಗಳಿಂದ ಈ ಸ್ಥಳಕ್ಕೆ ಬರ್ತಾಯಿದ್ದೀನಿ, ಹೋಗ್ತಾಯಿದ್ದೀನಿ ಈ ಸನ್ನಿಧಾನಕ್ಕೆ. ಇಲ್ಲಿ ಮೊದಲನೇ ಸರ್ತಿ ಬಂದಾಗ ನಮಗೆ ತುಂಬ ಸಮಸ್ಯೆಗಳು ಇತ್ತು. ಈ ಸಮಸ್ಯೆಗಳೆಲ್ಲಿ ಬಗೆಹರಿಯುತ್ತೋ ಇಲ್ಲೋ ಅನ್ನೋಂಥ ಒಂದು ಅನುಮಾನದಲ್ಲೇ ಬಂದ್ವಿ ಇಲ್ಲಿಗೆ. ಇಲ್ಲಿಗೆ ಬಂದಿದ್ದಾದಮೇಲೆ ಪ್ರತಿ ಸರ್ತಿ ಬರಬೇಕು ಅಂತ ಒಂದು ಅನ್ನಿಸ್ತಾನೆ ಇರುತ್ತೆ ಮನಸ್ಸಲ್ಲಿ. ಬರ್ತಾಯಿದ್ದೀವಿ. ಇಲ್ಲಿ ತುಂಬ ಅನುಕೂಲಗಳು ಅಂತೂ ಆಗ್ತೈತೆ. ಮುಂದೆ ಮಾಡೋಂಥ ಕೆಲಸಗಳಲ್ಲಿ ಅನುಕೂಲಗಳಾಗ್ತೈತೆ. ತಿರ್ಗಾ ತಾಯಿ ದರ್ಶನ ಬೇರೆ ಆಯಿತು ನಮಗೆ. ಇಲ್ಲಿ ನಾವು ನಮ್ಮ ಮಿಸ್ಸಸ್ ಇಬ್ಬರು ಬಂದಿದ್ವಿ, ಅವಾಗ ಸ್ವಲ್ಪ ದರ್ಶನವೂ ಆಯಿತು ನಮಗೆ. ಬಂದಿದ್ದಾದಮೇಲೆ ಪ್ರತಿ ವರ್ಷ ಬರ್ತಾಯಿದ್ದೀವಿ. ಚೆನ್ನಾಗಿ ಅನುಕೂಲವಾಗಿ ನಡೀತಾ ಇದೆ, ಎಲ್ಲ ಕಾರ್ಯಕ್ರಮಗಳು ಚೆನ್ನಾಗಿ ನಡೀತಾ ಇದೆ. ಮುಂದಕ್ಕೆ ಈ ದೇವಸ್ಥಾನ ಇನ್ನೂ ಸ್ವಲ್ಪ ಚೆನ್ನಾಗಿ ಇಂಪ್ರೂವ್ಮೆಂಟಾಗಿ ಒಂದು ದೇವ್ರ ಗುಡಿ ಕಟ್ಟಬೇಕು ಅನ್ನೋದು ನಮ್ಮ ಗುರುಗಳ ಆಸೆನೂ ಆಗಿದೆ, ನಮಗೂ ಆಸೆ ಇದೆ ಮನಸ್ಸಲ್ಲಿ. ಆದಷ್ಟು ಬೇಗ ಆ ತಾಯಿ ನಮಗಿನ್ನೂ ಸ್ವಲ್ಪ ಶಕ್ತಿ ಕೊಟ್ಟು, ಆರೋಗ್ಯ ಭಾಗ್ಯ ಕೊಟ್ಟು ನಾವೂ ಅದಕ್ಕೆ ಸಹಕರಿಸ್ಬೇಕು ಅಂತಂದ್ಬಿಟ್ಟು ನಮ್ಮ ಮನಸ್ಸಲ್ಲಿ ಐತೆ. ವಿಶೇಷವಾಗಿ ಅದೇ ತೊಂದರೆಗಳಿರೋಂಥವ್ರಿಗೆ, ಏನಾನ ಈ ಕೆಡುಕುಗಳು ಮಾಟ ಮಂತ್ರಗಳಾಗಿರೋ ಅಂಥವ್ರಿಗೆ ಇಲ್ಲಿ ಕಟ್ಟು ಹೊಡೆದ್ಬಿಟ್ಟು ರೆಡಿ ಮಾಡ್ತಾರೆ. ಅದು ಒಂದು ಎರಡು ಮೂರು ಅವರಲ್ಲೇ ಸರೋಗುತ್ತೆ, ಒಂದು ಅವರ್ ಎರಡು ಅವರ್ ಒಳಗಡೆ ಸರೋಗುತ್ತೆ. ನಮಗೂ ತಿಳಿದಿರೋರು ಒಬ್ಬರು ಕರ್ಕೊಂಬಂದಿದ್ವಿ, ಅವ್ರಿಗೆ ಸ್ವಲ್ಪ ಬೆನ್ನು ನೋವಿತ್ತು. ಸುಮಾರು ಒಂದು ವರ್ಷಗಳ ಕಾಲ ಹಾಸ್ಪಿಟ್ಲಿಗೆ ತಿರುಗಿದ್ರು ಅವರು. ಎಲ್ಲಿ ತಿರುಗಿಸೋರು ಎಮ್ ಆರ್ ಐ ಸ್ಕ್ಯಾನಿಂಗ್ ಅದು ಇದು ಅಂದರು ಎಲ್ಲದರಲ್ಲೂ ನಾರ್ಮಲ್ ಇದೆ, ಸರಿ ಹೋಗಲೇ ಇಲ್ಲ. ಅವ್ರು ಬೆಳಗ್ಗೆ ಹೊತ್ತು ಎದ್ದೊಳಕ್ಕೆ ಆಗ್ತಾ ಇರಲಿಲ್ಲ ಅವ್ರ ಕೈನಲ್ಲಿ. ಇನ್ನೂ ಒಂದು ಇಪ್ಪತ್ತೆಂಟು ವರ್ಷದ ಹುಡುಗ, ಸುಮಾರು ಅವ್ರ ಕೈನಾಗಿ ಓಡಾಡೋಕೆ ಆಗದಿದ್ದಂಗೆ ನಾನು ಬನ್ನಿರಿ ಅಂತ ಕರ್ಕೊಂಬಂದೆ ಇಲ್ಲಿಗೆ. ಇಲ್ಲಿ ಕಟ್ಟೊಡೆದು ಒಂದು ಪೂಜೆ ಮಾಡಿ ಕಳಿಸಿದ್ರು ಅಷ್ಟೇನೆ. ಇವತ್ತಿಗೂ ಹೈ ಕ್ಲಾಸ್ ಆಗಿದ್ದಾರೆ. ಅವತ್ತು ಹೋಗಿದ್ದು ನೋವು ಇವತ್ತಿನ ತನಕ ಬಂದಿಲ್ಲ ಅವ್ರಿಗೆ. ಎಂಥ ನೋವೇ ಇದ್ದರು ಎಂಥ ಇದ್ದಿದ್ರು ಒಂಥರ ಮಿರಾಕುಲ್ ಅನಿಸುತ್ತೆ ಅದು. ಇಲ್ಲಿಗೆ ಬಂದು ಒಂದು ಕಟ್ಟು ಹೊಡ್ಸ್ಕೊಂಡು ಹೋಗ್ಬಿಟ್ರೆ ಸಾಕು, ಇನ್ನೇನು ಬೇಕಾಗಲ್ಲ. ಅದರಿಂದ ನಮಗೆ ಈ ದೇವಸ್ಥಾನದ ಮೇಲೆ ಜಾಸ್ತಿ ಅಭಿಮಾನ. ಬರ್ತಾಯಿದ್ದೀವಿ ಇಲ್ಲಿ, ಇಲ್ಲಿ ಸೇವೆ ಮಾಡ್ತೀವಿ. ನಾವಿರೋ ತನಕ ನಮ್ಮ ಕೈನಾಗಿದ್ದ ಸೇವೆ ನಾವು ಮಾಡ್ಕೊಂಡು ಹೋಗ್ತೀವಿ. ಕುಮಾರ್ ಅಂತ, ದೊಡ್ಡ.
ಇಲ್ಲಿ ಓಂ ಶ್ರೀ ಬಗಳಾಮುಖಿ ದೇವಾಲಯ ಟ್ರಸ್ಟ್ ವತಿಯಿಂದ ವರ್ಷ ವರ್ಷ ನಾವು ಜಾತ್ರೆ ಮಾಡ್ತೀವಿ ನವರಾತ್ರಿ ಟೈಮಲ್ಲಿ. ಅದಾದ ನಂತರ ಮರುಜಾತ್ರೆ ಅಂತ ಮಾಡ್ತೀವಿ ತಿಂಗ್ಳಿಗೆ ಒಂದು ಸತಿ, ತಿಂಗಳು ಒಳಗಡೆ. ಅದಾದ ಮೇಲೆ ನಮ್ಗೆ ಇಲ್ಲಿ ಬರೋಂಥ ದೇವಸ್ಥಾನಕ್ಕೆ ಬರೋಂಥ ಭಕ್ತರು ಮತ್ತು ಮುಖ್ಯ ಅತಿಥಿಗಳಾಗಿ ದೇಶದ ಮನೆ ಯಜಮಾನರು ಗಂಗನ್ಮಯ್ಯನವರು ಕ್ಯಾಸಂದ್ರ, ಹದಿನೆಂಟು ಗಡಿಗೆ ಯಜಮಾನರು ಜಗದೀಶ್ ಲಕ್ಕೂರು ತೋಟ, ಮತ್ತು ನೆಲಮಂಗಲ ಯಜಮಾನರು ಉಮೇಶ್ ಅವರು, ಮತ್ತು ಹಾಗೂ ಹೆಸರುಘಟ್ಟದ ಯಜಮಾನರು ಗಂಗಣ್ಣನವರು ಮುಖ್ಯ ಅತಿಥಿಗಳಾಗಿ ಬರ್ತಾಯಿದ್ದಾರೆ ಈ ಸ್ಥಾನಕ್ಕೆ. ಅವ್ರ ಕಡೆಯೂ ಪೂಜೆಗೆ ಬಂದು ಪೂಜೆ ಕಾರ್ಯಕ್ರಮ ಮುಗಿಸ್ಕೊಂಡು ಹೋಗ್ತಿದ್ರು. ಬರ್ತಾ ಬರ್ತಾ ಇಲ್ಲಿ ಜನ ಜಾಸ್ತಿ ಆಗ್ತಾ ಇರೋದ್ರಿಂದ ನಾವು ಕಾರ್ಯಕ್ರಮ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀವಿ. ಇನ್ನು ಮುಂದೆ ಏನೇ ಇದ್ರೂ ಟ್ರಸ್ಟ್ ವತಿಯಿಂದನೇ ಕಾರ್ಯಕ್ರಮ ಮಾಡ್ಕೊಂಡು ಹೋಗ್ತೀವಿ. ಇಲ್ಲಿ ಇಲ್ಲಿನ ವಿಶೇಷ ಏನಂದರೆ, ಯಾರೇ ಆಗಲಿ ಜನ ದೃಷ್ಟಿಯಾಗಿರ್ಬೋದು.
ಮತ್ತು ಯಾವುದಾದ್ರೂ ಒಂದು ಕೆಡಕು ಪಡಕು ಆಗಿರ್ಬೋದು, ಮತ್ತು ಏನೇ ಸಮಸ್ಯೆ ಇದ್ದರೂ ಕೂಡ ಅದರಿಂದ ಒಂದು ತಡೆ ಅಂತ ಹೊಡಿತೀವಿ ನಾವು. ಆ ತಡೆ ಹೊಡೆದಾಗ ಎಲ್ಲರ ಸಮಸ್ಯೆಯನ್ನು ಬಗೆಹರಿತೈತೆ. ಅದು ಅರ್ಧ ಗಂಟೆ ಒಳಗಡೆ, ಒನ್ ಅವರ್ ಒಳಗಡೆ ರಿಸಲ್ಟ್ ಹೇಳ್ತಾರೆ ನಮಗೆ. ಏನಕ್ಕೆ ಹೇಳ್ತಾರೆ? ಅವ್ರ ಕಷ್ಟ ಏನಾರು ಇದ್ದರೆ ತಾನೇ ಹೇಳೋದು ನಮಗೆ. ಆ ಸಮಸ್ಯೆಯನ್ನು ಬಗೆಹರಿಸೋದು ನಾನು ಬಗೆಹರಿಸೋದಕ್ಕಿಂತ ತಾಯಿ ಮುಖ್ಯವಾಗಿ ಎಲ್ಲ ಕೆಲಸಗಳು ನೆರವೇರಿಸ್ತಾ ಇದ್ದೀವಿ ಇಲ್ಲಿ. ಅದೇನಿದ್ರೂ ದೇವಸ್ಥಾನ ಅಭಿವೃದ್ಧಿ ಆಗಬೇಕು, ನಾವು ಅಭಿವೃದ್ಧಿ ಮಾಡಬೇಕು, ಇಲ್ಲಿ ದಾಸೋಹ ಮಾಡಬೇಕು, ಒಂದು ಗುರುಕುಲ ಮಾಡಬೇಕು ಅನ್ನೋದು ನಮ್ಮ ಆಸೆ. ಇವತ್ತು ವಿಶೇಷ ಪೌರ್ಣಮಿ ಕಾರ್ಯಕ್ರಮ. ಇವತ್ತು ಗುರು ಪೌರ್ಣಮಿ, ಇದು ಪೌರ್ಣಮಿ ಇದೆ. ಪೌರ್ಣಮಿ ಇರೋದರಿಂದ ನಾವು ವಿಶೇಷವಾಗಿ ದೇವರಿಗೆ ಬಲಿದಾನ ಮಾಡಿ ಅನ್ನದಾನ ಮಾಡ್ತಾಯಿದ್ದೀವಿ. ಮರಿ ಜಾತ್ರೆಯಲ್ಲಿ ದೇವಸ್ಥಾನ ಈಗ ಜಾತ್ರೆ ಮಾಡಿದಾಗ ನಾವು ಒಂದು ಸಾವಿರ ಜನಕ್ಕೆ ಅನ್ನದಾನ ಮಾಡಿದಾಗ, ಮರಿ ಜಾತ್ರೆ ಆದರೆ ಒಂದು ಇನ್ನೂರು ಜನಕ್ಕಾದರೂ ನಾವು ಅನ್ನದಾನ ಮಾಡ್ತೀವಿ ಇಲ್ಲಿ. ನಮಗೆ ದೂರದಿಂದನೂ ಬರ್ತಾರೆ. ಇದು ಸುತ್ತಮುತ್ತ ಗುಬ್ಬಿ, ತುಮಕೂರು, ನೆಲಮಂಗ್ಲ, ಹೆಸರುಘಟ್ಟ ಮತ್ತು ಬೆಳಂಗ್ಲ, ಮ ದೊಡ್ಡಬಳ್ಳಾಪುರ, ಸಿರಾ ಮತ್ತು ರಾಯಚೂರಿಂದನೂ ಬರ್ತಾರೆ ಇಲ್ಲಿಗೆ, ಯಾದಗಿರಿಯಿಂದನೂ ಬರ್ತಾರೆ. ಸುಬ್ರಹ್ಮಣ್ಯನ್.
ರುದ್ರಮಹೇಶ್ವರಿ ರುದ್ರಕಾಂಬರಿ ದೇವಿನ ರಕ್ಷಿಸುತ್ತಾಯಿ. ಓಂ ಓಂ ರೂಪಿಣಿ ರುದ್ರಮಹೇಶ್ವರಿ ರುದ್ರ ನಮೋ ನಮಃ. ನಾರಾಯಣ ನಮಸ್ಕೃತೆ.